ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ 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 1008 ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಚರಣಕಮಲಗಳಿಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳು. ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಸುಬ್ರಾಯನಕೆರೆ, ಮೈಸೂರು, ಇದು 75ನೇ ವರ್ಷದ ಆಚರಣೆ ನಡೀತಾ ಇದೆ. ಆ ಒಂದು ಅಂಗವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಜನ್ಮದಿನೋತ್ಸವ, 430ನೇ ಜನ್ಮದಿನೋತ್ಸವದ ಪ್ರಯುಕ್ತ ಇವತ್ತು ಈ ದಿನದ ವಿಶೇಷ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳವರಾಗಿ ಅಂದರೆ ಪಟ್ಟಾಭಿಷೇಕ ಆಗಿ ಇವತ್ತಿಗೆ 404 ವರ್ಷಗಳು. ಅದರ ನಿಮಿತ್ತವಾಗಿ ಇವತ್ತಿನ ದಿನ ಬೆಳಗ್ಗೆ 7 ಗಂಟೆಗೆ ಪಂಚಾಮೃತ ಅಭಿಷೇಕ, ವಿಶೇಷ ಪಂಚಾಮೃತ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ. ನಂತರದಲ್ಲಿ ಈ ದಿನ ಪವಮಾನ ಹೋಮವನ್ನು ಏರ್ಪಡಿಸಿದ್ದೇವೆ. 7ರಿಂದ 10ವರೆಗೆ ಅದು ಮುಗಿದೋಗಿದೆ. ನಂತರದಲ್ಲಿ ಪ್ರತಿದಿನವೂ ಹೋಮಗಳು, ವಿಶೇಷವಾಗಿ ಒಂದೊಂದು ದಿನ ಒಂದೊಂದು ಹೋಮಗಳು. ನಾಳೆ ರಾಮತಾರಕ ಹೋಮ, ಅದಾಂತದಲ್ಲಿ ಗಣಪತಿ ಹೋಮ, ಅದಾನಂತರದಲ್ಲಿ ಮೃತ್ಯುಂಜಯ ಹೋಮ, ಅದಾನಂತರದಲ್ಲಿ ಕೊನೆಯ ದಿನದಲ್ಲಿ ಅಷ್ಟಾಕ್ಷರ ರಾಘವೇಂದ್ರ ಸ್ವಾಮಿಗಳವರ ಅಷ್ಟಾಕ್ಷರ ಹೋಮ. ಪ್ರತಿದಿನವೂ ಒಂದೊಂದು ಹೋಮಗಳು, ಪ್ರತಿದಿನವೂ ವಿಶೇಷ ವಿಶೇಷವಾದ ಕಾರ್ಯಕ್ರಮಗಳು. ನಂತರದಲ್ಲಿ 6ನೇ ತಾರೀಕಿನವರೆಗೆ ಅವತ್ತಿನ ದಿನ ಭಕ್ತಾದಿಗಳಿಗೆಲ್ಲ ತೀರ್ಥಪ್ರಸಾದ ವ್ಯವಸ್ಥೆ. ಅದಾದ ನಂತರದಲ್ಲಿ ಸಂಜೆ ನಗರ ಸಂಕೀರ್ತನೆಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ದಾಸರಗುಡಿಯಿಂದ ಇಲ್ಲಿವರೆಗೂ ಭಜನೆಯ ಮುಖಾಂತರ ಶ್ರೀ ರಾಮಲೀಲಾ ಭಜನಾ ಮಂಡಳಿಯವರಿಂದ ಭಜನೆಯ ಮುಖಾಂತರ ಒಂದು ಕಾರ್ಯಕ್ರಮ, ಒಂದು ಬೃಹತ್ ಕಾರ್ಯಕ್ರಮ ಇದೆ. ಅಂತರದಲ್ಲಿ ಎಲ್ಲ ಭಕ್ತಾದಿಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದು 75 ವರ್ಷದ ನಡೀತಕ್ಕಂಥದ್ದು ಒಂದು ಸೆಲೆಬ್ರೇಷನ್ನು, ಅದರಲ್ಲಿ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇವೆ.
ಈಗ ಭಕ್ತಾದಿಗಳು ರಾಯರ ಕೃಪೆಗೆ ಪಾತ್ರ ಆಗಬೇಕು ಅಂದರೆ ಏನು ಮಾಡಬೇಕು?
ಪ್ರತಿದಿನ ಪ್ರದಕ್ಷಿಣೆಗಳನ್ನ ಹಾಕಬೇಕು. ರಾಯರ ಭಕ್ತಾದಿಗಳನ್ನೇ ವಿಶೇಷವಾಗಿ ಅವರಲ್ಲಿ ಮನಸ್ಸಿಟ್ಟು ಒಂದು ಭಕ್ತಿಪೂರ್ವಕವಾಗಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರಲ್ಲಿ ಇಷ್ಟಾನುಸಾರವಾಗಿ ಅವರಲ್ಲಿ ಕೇಳಿಕೊಂಡು ಹೆಜ್ಜೆ ನಮಸ್ಕಾರಗಳನ್ನ ಹಾಕ್ಬೋದು, ಪ್ರದಕ್ಷಿಣೆಗಳನ್ನ ಹಾಕ್ಸ್ಬೋದು, ಇಲ್ಲ ಅನೇಕವಾದ ಸೇವೆಗಳನ್ನು ಮಾಡ್ಬೋದು. ವಿಶೇಷವಾದ ಸೇವೆಗಳನ್ನು ನಡೀತಾ ಇರ್ತವೆ. ಅದೆಲ್ಲ ಬಂದು ಕೇಳಿದ ನಂತರ ನಾವು ಹೇಳ್ತಾ ಇರ್ತೇವೆ ಭಕ್ತಾದಿಗಳಿಗೆಲ್ಲ.